ಕೊನೆಗೂ ದೊಡ್ಡ ಮನೆಯ ಕ್ಯಾಪ್ಟನ್ ಆದ ಸಂಗೀತಾ ಶೃಂಗೇರಿ, ಮೊದಲ ಬಾರಿಗೆ ಕಳಪೆ ಪಟ್ಟವನ್ನು ಪಡೆದ ಮೈಕಲ್. ಬನ್ನಿ, ಈ ಒಂದು ವಿಚಾರ ಬಿಗ್ ಬಾಸ್ ಮನೆಯಲ್ಲಿ ಒಂದು ಸನ್ನಿವೇಶಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾವಿದ್ವಿ. ಬನ್ನಿ, ಒಂದು ಕೆಲವೊಂದಿಷ್ಟು ವಿಚಾರಗಳನ್ನು ತಿಳ್ಕೊಂಬರೋಣ. ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ ಹತ್ತರ ಗ್ರ್ಯಾಂಡ್ ಫಿನಾಲ್ಗೆ ಕೇವಲ ನಾಲ್ಕು ವಾರಗಳಿವೆ. ಹೀಗಾಗಿ ದಿನ ಕಳೆದಂತೆ ಸ್ಪರ್ಧೆಯು ಕಠಿಣವಾಗ್ತಿದ್ದು, ಸ್ಪರ್ಧಿಗಳ ಮನಸ್ಥಿತಿ ಹಾಗೂ ಆಟದ ವೈಖರಿಯು ಕೂಡ ಬದಲಾಗ್ತಾ ಇದೆ. ದೊಡ್ಡ ಮನೆಯಲ್ಲಿ ಕ್ಯಾಪ್ಟನ್ ಆಗುವ ಮಹತ್ವದ ಸಂಗತಿ ಯಾಕೆಂದ್ರೆ, ಕ್ಯಾಪ್ಟನ್ ಆದವರಿಗೆ ನಿಯಮಗಳನ್ನು ಜಾರಿಗೊಳಿಸುವ ಅಧಿಕಾರ ಜೊತೆಗೆ ಒಂದು ವಾರ ನಾಮಿನೇಷನ್ನಿಂದ ಬಚಾವಾಗುವ ಚಾನ್ಸ್ ಕೂಡ ಸಿಗುತ್ತೆ. ಹಲವು ವಾರಗಳ ಪ್ರಯತ್ನ ಬಳಿಕ ಶೃಂಗೇ ಸಂಗೀತಾ ಶೃಂಗೇರಿ ಈ ವಾರದ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ. ಕಳೆದ ವಾರ ಎಲಿಮಿನೇಟ್ ಆದ ಸಿರಿ ಅವರು ನೀಡಿದ ವಿಶೇಷ ಅಧಿಕಾರದಿಂದ ಸಂಗೀತ ನೇರವಾಗಿ ಕ್ಯಾಪ್ಟನ್ ರೇಸ್ಗೆ ಆಯ್ಕೆಯಾದರು. ಇನ್ನುಳಿದವರು ಪ್ರತಿ ಇಬ್ಬರಂತೆ ಮನೆಯ ಸದಸ್ಯರ ಮುಂದೆ ಬಂದು ತಾವೇಕೆ ಕ್ಯಾಪ್ಟನ್ ಆಗಲು ಅರ್ಹ ಅಂತ ವಾದಿಸಬೇಕಿತ್ತು. ಅಂತಿಮವಾಗಿ ಯಾರಿಗೆ ಹೆಚ್ಚು ಮತ ಬೀಳುತ್ತೋ ಅವರೇ ಕ್ಯಾಪ್ಟನ್ ಆಗಲು ಅರ್ಹರು. ಮೊದಲು ಮನೆಯ ಸದಸ್ಯರೆಲ್ಲರೂ ಕೂಡ ತನಿಷಾ ಅವರನ್ನ ಈ ರೇಸ್ನಿಂದ ಹೊರಗಿಟ್ಟಿದ್ರು. ಮೊದಲು ಹೋದ ಮೈಕಲ್ ಮತ್ತು ವಿನಯ್ ಅವರಲ್ಲಿ ಮನೆಯ ಸದಸ್ಯರು ವಿನಯ್ ಅವರನ್ನ ಕ್ಯಾಪ್ಟನ್ ರೇಸ್ ಹತ್ತಿಸಿರು. ಅದಾದ ಬಳಿಕ ಕಾರ್ತಿಕ್ ಅವರನ್ನ ಹಲವಾರು ಆಯ್ಕೆ ಮಾಡಿದರು. ಸಂಗೀತ ಮಾತ್ರ ನಮ್ರತೆಗೆ ವೋಟ್ ಮಾಡಿದರು. ಕೊನೆಯಲ್ಲಿ ವಿನಯ್ ತುಕಾಲಿ ಸಂತು ಅಂತೂ ಕಾರ್ತಿಕ್ ಹಾಗೂ ಸಂಗೀತ ಕ್ಯಾಪ್ಟನ್ಸಿ ರೇಸ್ನಲ್ಲಿ ಉಳಿದರು. ಬಳಿಕ ಸಂಗೀತಕ್ಕೆ ಬಿಗ್ ಬಾಸ್ ಒಂದು ಅವಕಾಶ ಕೊಟ್ಟರು. ಅದರಂತೆ ಸಂಗೀತ ತಮಗೆ ಬೇಡವಾದ ಇಬ್ಬರನ್ನು ಕ್ಯಾಪ್ಟನ್ಸಿ ರೇಸ್ನಿಂದ ಹೊರಗಿಡಬಹುದಿತ್ತು. ಆಗ ಸಂಗೀತ ಅವರು ಪ್ರಬಲ ಸ್ಪರ್ಧಿಗಳಾಗಿದ್ದ ವಿನಯ್ ಹಾಗೂ ಕಾರ್ತಿಕ್ ಅವರನ್ನೇ ಹೊರಗಿಟ್ಟಿದ್ರು. ಅಂತಿಮವಾಗಿ ಸಂಗೀತ ಮತ್ತು ತುಕಾಲಿ ಸಂತು ರೇಸ್ನಲ್ಲಿ ಉಳಿದರು. ನಂತರ ಇಬ್ಬರಿಬ್ಬರ ನಡುವೆ ಟಾಸ್ ನಡೆದು ಅಂತಿಮವಾಗಿ ಸಂಗೀತ ಶೃಂಗೇರಿ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಮೈಕಲ್ ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದಾಗಿನಿಂದಲೂ ಕಳಪೆ ಪಡೆದಿರಲಿಲ್ಲ. ಆದರೆ ಇದೇ ಮೊದಲು ಬಾರಿ ಕಳಪೆ ಹಣೆಪಟ್ಟವನ್ನು ಪಟ್ಟಿದ್ದಾರೆ. ಮೈಕಲ್ ಬಿಗ್ ಬಾಸ್ ಮನೆಯಲ್ಲಿ ಅಸಭ್ಯ ತೋರ್ತಿದ್ದಾರೆ. ಅಷ್ಟೇ ಅಲ್ಲ, ಕ್ಯಾಪ್ಟನ್ಸ್ಗೆ ಗೌರವ ಕೊಡ್ತಿಲ್ಲ. ಈ ಕಾರಣಕ್ಕೆ ಮನೆಯ ಸದಸ್ಯರು ಕಳಪೆ ನೀಡಿದ್ದಾರೆ. ಹೀಗಾಗಿ ಅವರು ಜೈಲು ಸೇರಿದ್ದಾರೆ. ಇತ್ತ ಮನೆಯ ಸದಸ್ಯರೆಲ್ಲರೂ ಕಾರ್ತಿಕ್ಗೆ ಉತ್ತಮವನ್ನು ನೀಡಿದ್ದಾರೆ. ಬಿಗ್ ಬಾಸ್ ಆರಂಭದಲ್ಲಿ ಕಾರ್ತಿಕ್ ಹಾಗೂ ಸಂಗೀತ ಇಬ್ಬರ ಸಿಕ್ಕಾಪಟ್ಟೆ ಆತ್ಮೀಯರಾಗಿದ್ದರು. ಬಳಿಕ ಹಲವು ಮನಸ್ತಾಪಗಳಿಂದ ಇಬ್ಬರು ದೂರವಾಗಿದ್ದಾರೆ. ಆದರೆ ಇದೀಗ ಸಂಗೀತ ಅವರು ಕ್ಯಾಪ್ಟನ್ಸಿ ರೇಸ್ನಲ್ಲಿ ಆಯ್ಕೆಯಾಗಿದ್ದು, ಇದೀಗ ಕಳಪೆ ಪಟ್ಟವನ್ನ ಕಳಪೆ ಪಟ್ಟವನ್ನ ಇದೀಗ ಮೈಕಲ್ ಅವರು ಅಲಂಕರಿಸಿದ್ದು ಜೈಲಿಗೆ ಸೇರಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಮುಗಿಸ್ಕೊಳ್ತೇನೆ.